ತಾಳಿಕೋಟಿ ಪಟ್ಟಣದಲ್ಲಿ ಮೌಲಾನಾ ಅಬುಲ್ ಕಲಾಂ ಜಯಂತಿ ಆಚರಣೆ. ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಮುಂಚೂಣಿಯಲ್ಲಿ ನಿಂತು ಹೋರಾಟ ನಡೆಸಿದ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜಯಂತಿ ಇಂದು ತಾಳಿಕೋಟಿ ಪಟ್ಟಣದ ಮೌಲಾನಾ ಅಬುಲ್ ಕಲಾಂ ಆಜಾದ್ ವೃತ್ತದಲ್ಲಿ ನೆರವೇರಿತು. ಸ್ವಾತಂತ್ರ್ಯದ ನಂತರ ದೇಶದ ಪ್ರಥಮ ಶಿಕ್ಷಣ ಮಂತ್ರಿಯಾಗಿ ಕೋಟ್ಯಾಂತರ ಭಾರತೀಯರನ್ನು ಶಿಕ್ಷಿತರನ್ನಾಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಬಹುಭಾಷಾ ಪಂಡಿತ, ದೇಶಭಕ್ತ ನಾಯಕ, ಮುತ್ಸದ್ದಿ ರಾಜಕಾರಣಿ, ಶಿಕ್ಷಣ ತಜ್ಞ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜನ್ಮದಿನದ ನಿಮಿತ್ತ ಇಂದು ತಾಳಿಕೋಟಿ ಪಟ್ಟಣದ ಮೌಲಾನಾ ಅಬುಲ್ ಕಲಾಂ ಆಜಾದ್ ವೃತ್ತದಲ್ಲಿ ಜಯಂತಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹಸನ್ ಸಾಬ್ ಕೊರ್ಕಿ, ಅಬ್ದುಲ್ ರಜಾಕ್ ಮನಗೋಳಿ, ಇಸ್ಮಾಯಿಲ್ ಸಾಬ್ ಯಕೀನ್, ನಿರಂಜನ್ ಶಾ ಮಕಾಂದಾರ್, ಫಯಾಜ್ ಉತ್ನಾಳ್, ರಫೀಕ್ ಬೇಪಾರಿ, ಇಕ್ಬಾಲ್ ಆಗ್ರಾ, ಎಂ ಎಚ್ ಕೆಂಬಾವಿ, ರಫೀಕ್ ಸೋಲಾಪುರ್, ಶಫೀಕ್ ಇನಾಮದಾರ್ ಇನ್ನು ಅನೇಕ ಜನ ಉಪಸ್ಥಿತರಿದ್ದರು. Bureau report, T L K Express News, Talikote.
ನನ್ನ ಸಹೋದರ ಬಂಧುಗಳೇ, ತಮ್ಮೆಲ್ಲರಿಗೆ ರಾಷ್ಟ್ರೀಯ ಶಿಕ್ಷಕ ದಿನಾಚ ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆ ಶುಭಾಶಯಗಳು. ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಮೌಲಾನಾ ಅವರ ಜನ್ಮ ತಾಳಿದರು, ನವೆಂಬರ್ ಹನ್ನೊಂದರಂದು. ಸ್ವತಂತ್ರ ಭಾರತದ ನಂತರ, ಸ್ವಾತಂತ್ರ್ಯ ಸಿಕ್ಕ ನಂತರ, ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆದ ನಂತರ ಅವರ ಕ್ಯಾಬಿನೆಟ್ ಮಂತ್ರಿಯಾಗಿ, ಪ್ರಥಮ ಶಿಕ್ಷಣ ಮಂತ್ರಿಯಾಗಿ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಮೊಟ್ಟ ಮೊದಲನೇ ಬಾರಿಗೆ ಶಿಕ್ಷಣ ಮಂತ್ರಿ ಆದ ನಂತರ ಅವರ ಮುಂದೆ ಅನೇಕ ಚಾಲೆಂಜಸ್ಗಳು ಇರ್ತವೆ, ಅನೇಕ ಸವಾಲುಗಳು ಇರ್ತವೆ. ಆ ಸವಾಲುಗಳಲ್ಲಿ ಇವತ್ತು ನಾವು ಎಲ್ಲ ಯೂನಿವರ್ಸಿಟಿಗಳು ಕಾಣ್ತೀವಿ, ಇವತ್ತೆಲ್ಲ ನಾವು I I ಟಿಸ್ಗಳು ಕಾಣ್ತೀವಿ, ಯು ಜಿ ಸಿ ಯೂನಿವರ್ಸಿಟಿಗಳನ್ನು ಕಾಣ್ತೀವಿ, ಅನೇಕ ಯೂನಿವರ್ಸಿಟಿಗಳು ಕಾಣ್ತೀವಿ. ಅದೆಲ್ಲ ಏನಪ್ಪಾ ಅಂದ್ರೆ ಮೌಲಾನಾ ಅಬುಲ್ ಕಲಾಂ ಆಜಾದ್ ಮಾಡಿರ್ತಕ್ಕಂಥ ಒಂದು ಸಾಧನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು, ಆ ಒಂದು ಸಂದರ್ಭದಲ್ಲಿ ಅನೇಕ ಸವಾಲುಗಳನ್ನು ಸವಾಲುಗಳನ್ನು ಎದುರಿಸಿ ತಮ್ಮದೇ ಆದ ರೀತಿಯಲ್ಲಿ ಅನೇಕ ಸಾಮರ್ಥ್ಯಗಳನ್ನು ಅವರು ನಮ್ಮ ಮುಂದೆ ಶಿಕ್ಷಣದ ಕ್ರಾಂತಿ ಶಿಕ್ಷಣದ ಕ್ರಾಂತಿಯನ್ನು ಆ ಒಂದು ಸಂದರ್ಭದಲ್ಲಿ ನಮ್ಮಲ್ಲಿ ಕೊಟ್ಟಿದ್ದಾರೆ.
الرحمن الرحيم. أقول قولي أستغفر الله لسائر المسلمين. ربي زدني علما، ربي زدني علما. मोहतरम अजीज़, बरादर इस्लाम, अस्सलाम वालेकुम रहमतुल्लाहि वबरकातुहू। मैं आपके सामने एक लंबी गुफ्तगू तो नहीं करूँगा, क्योंकि ये धूप का ये तकाजा है कि ज़्यादातर गुफ्तगू को भी करना मुनासिब नहीं होगा। तो मैं आपके सामने आज मौलाना अबुल कलाम आज़ाद की एक ताज़ियाती प्रोग्राम के लिए यहाँ पर हम सब जमा हुए हैं। देखिए, मौलाना अबुल कलाम आज़ाद की ताज़ियत के लिए अगर हम यहाँ पर जमा हुए हैं तो उसका मकसद ये नहीं कि सिर्फ इस जन्मदिन के मौके पर हम यहाँ पर जमा होकर इनकी ताज़ियात बनाएंगे, बल्कि हमें ये देखना है कि इनके पास क्या पैगाम है, हम इनके पैगाम को अपने ज़िंदगी के अंदर किस तरह यहाँ पर हम अपना रहे हैं। मैं मौलाना अबुल कलाम आज़ाद के दो चीज़ें आपके सामने यहाँ पर बताऊंगा। अगर मौलाना अबुल कलाम आज़ाद की पूरी ज़िंदगी को अगर हम देखते हैं तो मौलाना अबुल कलाम आज़ाद अपनी पूरी ज़िंदगी के अंदर उन्होंने तालीम पर बहुत जोर दिया है। मौलाना अबुल कलाम आज़ाद का एक बहुत बड़ा मशहूर कौल है। मौलाना अबुल कलाम आज़ाद कहते हैं कि कोई कौम और मिल्लत उस वक्त तक तरक्की नहीं कर सकती, उस कौम और मिल्लत के अंदर तालीमी बेदारी के लिए लोग ना खड़े हो जाए। अगर हमारी कौम और मिल्लत के अंदर एक ऐसी जमात खड़ी होनी चाहिए जो लोगों को तालीमी बेदारी के लिए पैदा करे। अगर हमारी मिल्लत के अंदर ऐसी जमात नहीं खड़ी होगी जो अपनी मिल्लत, अपनी नस्लों को तालीमी बेदारी के लिए नहीं खड़ा करेगी, तो वह कौम और मिल्लत की मिल्लत की तबाही है कहा गया। तो जरूरत इस बात की है कि हम सबसे पहले इस मौलाना अबुल कलाम आज़ाद की इस ताज़िया के मौके पर हम अपनी नस्लों को क्या दे रहे हैं, सबसे पहले हमें हमारे लिए सवाल है।